ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು sweet corn ತಂದಿದ್ದೆ ಮಕ್ಕಳಿಗೆಲ್ಲ. ಇದು ಸ್ವೀಟ್ ಜೋಳ ಅಂತ. ಇದನ್ನೊಂದು ಮಸಾಲೆ ಹಾಕಿಬಿಟ್ಟು ನಾನು ಮಕ್ಕಳಿಗೆ ಮಾಡಿಕೊಡೋದು ಹೇಗಂತೆ ನಾನು ತೋರಿಸ್ತೀನಿ ಬನ್ನಿ. ಇವಾಗ ಇದನ್ನು ನಾನು ಜೋಳ ತೊಗೊಂಡು ಇವಾಗ ನಾನು ಬಿಡಿಸ್ಕೊಂಬರ್ತೀನಿ. ಇದನ್ನು ಕಾಳೆಲ್ಲ ಬಿಡಿಸ್ಕೊಂಬಂದು ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ ಬನ್ನಿ. ನೋಡಿ, ಅವೆಲ್ಲ ನಾನು ಬಿಡಿಸ್ಕೊಂಬಂದಿದ್ದೀನಿ. ಇವಾಗ ನಾನು ಒಂದು ಜೋಳದಿಂದ ಇವಾಗ ಇದನ್ನು ಒಗ್ಗರಣೆ ಹಾಕಿ ತೋರಿಸ್ತೀನಿ. ಇವಾಗ ಇದನ್ನು ಫಸ್ಟ್ ಏನು ಮಾಡ್ಬೇಕಂದ್ರೆ ಸ್ವಲ್ಪ ನೀರು ಕುದ್ಸೋಕ್ಕಿಟ್ಬಿಟ್ಟು ಅದರಲ್ಲಿ ಹಾಕಿ ಒಂದೆರಡು ಉಗ ಬರೋವರೆಗೂ ಕುದಿಸ್ಬೇಕು. ಇವಾಗ ನಾನು ಕುದಿಸೋದು ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಬಾಣಲಿ ಇಟ್ಕೊಂಡಿನಿ. ಒಂದು ಚಂಬು, ದೊಡ್ಡ ಚಂಬಿದ್ರೆ ಒಂದು ಚಂಬು ಹಾಕಿ, ಚಿಕ್ಕದಾದರೆ ಒಂದೂವರೆ ಚಂಬಷ್ಟು ನೀರು ಹಾಕಿ ಅದರಲ್ಲಿ ಇದನ್ನು ನಾವು ಬೇಯಕ್ಕೆ ಹಾಕೋಣ. ಸ್ವಲ್ಪ ಬೇಯಿಸ್ಕೊಂಡ್ಬಿಟ್ಟು ಇದನ್ನು ಒಗ್ಗರಣೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ ಕೊಡೋಕ್ಕೆ. ರೋಡಲ್ಲೆಲ್ಲ ಮಾರ್ತಿರ್ತಾರಲ್ವ, ಕಪ್ಪಲ್ಲಿ ಹಾಕಿ ಕೊಡ್ತಾರೆ. ಅದೇ ಥರ ನೀವು ರೋಡಲ್ಲಿ ಕೊಡೋ ಬದಲು ಈ ಥರ ನೀವು sweet corn ತಂದುಬಿಟ್ಟು ಮನೇಲೇ ನೀವು ಮಕ್ಕಳಿಗೆ ಈಸಿಯಾಗಿ ಮಾಡಿಕೊಡ್ಬೋದು. ನೋಡಿ ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ. ಇದೇನು ತುಂಬ ಸುಲಭದ ಕೆಲಸ, ಆರಾಮಾಗಿ ಮಾಡ್ಕೋಬೋದು. ಇದು ಸ್ವಲ್ಪ ಕುದಿ ಬರಲಿ. ನೋಡಿ ಹೇಗೆ ಕುದೀತೈತೆ ಅಂತ. ಇದೇನು ಜಾಸ್ತಿ ಹೊತ್ತು ಬೇಯಿಸೋದು ಬೇಡ. ಕಲರ್ ನೋಡಿ ಅವಾಗಲೇ ವೈಟ್ ಇತ್ತು, ಇವಾಗ ಹೆಂಗೆ ಕಲರ್ ಚೇಂಜ್ ಆಗಿದೆ. ಇಷ್ಟು ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು, ಒಂದೆರಡು ಉಗಿ ಬಂದರೆ ಸಾಕು. ಇದನ್ನು ನಾವು ಇವಾಗ ತಟ್ಟೆಗೆ ತೊಗೊಂಡ್ಬಿಟ್ಟು ಇವಾಗ ನಾನು ಒಗ್ಗರಣೆ ಹಾಕೋದು ತೋರಿಸ್ತೀನಿ. ಇವಾಗ ಇದು ಕುದ್ದಿದೆ ನೋಡಿ, ತುಂಬ ಚೆನ್ನಾಗಾಗಿದೆ ಇದು. ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ನೀವು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಹೇಳೋದು, ಸ್ವಲ್ಪ ಕುದಿಸ್ಬಿಟ್ಟು ಇದನ್ನ ಒಗ್ಗರಣೆ ಹಾಕಿ ಕೊಟ್ಬಿಡಿ. ನೋಡಿ ಇವಾಗ ರೆಡಿಯಾಗಿದೆ. ನಾನು ಪ್ಲೇಟ್ಗೆ ತೆಗಿತಾ ಇದ್ದೀನಿ. ಯಾಕಂದರೆ ಇದೇನು ಕುಕ್ಕರಲ್ಲಿ ಇಡಬೇಕು, ಎರಡು ಅವರ್ ಮೂರು ಅವರ್ ಮಾಡ್ಬೇಕಂತೇನು ಟೈಮ್ ಇಲ್ಲ. ಸುಮ್ಮನೆ ಹಂಗೆ ಬೇಯಿಸ್ಕೊಡೋ ಬದಲು ಈ ಥರ ಕಾಳು ಮಾಡಿ ಬೇಯಿಸ್ಕೊಂಡು ಸ್ವಲ್ಪ ಉಪ್ಪು ಖಾರ ಚಾಟ್ ಮಸಾಲ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಹಾಕಿ ಕೊಟ್ಟರೆ ಮಕ್ಕಳು ಇನ್ನೂ ಚೆನ್ನಾಗಿ ತಿಂತಾರೆ. ದೊಡ್ಡವರು ಮಕ್ಕಳು ಸಂಜೆ ಹೊತ್ತಿನಾಗ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಹೊರಗಡೆ ಹೋಗಿ ತಿನ್ನೋ ಬದಲು ಮನೆಯಲ್ಲೇ ಈ ಥರ ನೀವು ಮಾಡ್ಕೊಂಡು ತಿನ್ಬೋದು. ಇವಾಗ ಇದನ್ನು ಒಗ್ಗರಣೆ ಹಾಕೋದು ನಾನು ತೋರಿಸ್ತೀನಿ ಬನ್ನಿ. ನೋಡಿ ಇವಾಗ ಬಾಣಲಿ ಇಟ್ಕೊಂಡಿದ್ದೀನಿ ನಾನು. ತಿರ್ಗಾ ಇಟ್ಕೊಂಡ್ಬಿಟ್ಟು ಬಟರ್ ಮನೇಲಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಅಕಸ್ಮಾತ್ ಬಟರ್ ಇಲ್ಲ ಅಂದರೆ ಸ್ವಲ್ಪ ತುಪ್ಪ ಹಾಕಿ, ತುಪ್ಪನೂ ಇಲ್ಲ ಅಂದರೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಬಿಸಿ ಮಾಡಿ ನೀವು ಕಾಳೆಲ್ಲ ಅದರಲ್ಲಿ ನೀವು ಒಗ್ಗರಣೆ ಹಾಕ್ಕೊಟ್ರೆ ತುಂಬ ಟೇಸ್ಟ್ ಇರುತ್ತೆ. ಹಾಗೆ ಸುಮ್ಮನೆ ಉಪ್ಪು ಖಾರ ಹಾಕಿದರೆ ಅಷ್ಟೊಂದು ಚೆನ್ನಾಗಿರಲ್ಲ. ನೋಡಿ ಇದರಲ್ಲೇ ನಾನು ಅದು ಕರಗುತ್ತೆ, ಕಾಳು ಹಾಕ್ಬಿಟ್ಟು ನಾನು ಸ್ವಲ್ಪ ಬಿಸಿ ಮಾಡಿ ನೋಡಿ ಇದು ಸಖತ್ತಾಗಿರುತ್ತೆ. ಇದು ಮಕ್ಕಳು ತಿನ್ನೋಕ್ಕೆ ಸೂಪರಾಗಿರುತ್ತೆ. ಈ ಥರ ಮಾಡಿಕೊಟ್ರೆ ಅವಕ್ಕೆ ತುಂಬ ಖುಷಿಯಿಂದ ತಿಂತಾರೆ. ಇವಾಗ ಇದಕ್ಕೆ ನಾನು ನೋಡಿ ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಚಿಲ್ಲಿ ಪೌಡ್ರು, ಒಂದು ಸ್ಪೂನ್ ಚಾಟ್ ಮಸಾಲ, ಒಂದು ಸ್ಪೂನ್ ಪೆಪ್ಪರ್ ಪೌಡ್ರು ನಾನಿವಾಗ ಇದಕ್ಕೆ ಹಾಕ್ತಾಯಿದ್ದೀನಿ.
ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಈ ಥರ ಮಕ್ಕಳಿಗೆ ಬಟ್ಲಿಗೆ ಹಾಕ್ಕೊಟ್ರೆ ಸಖತ್ತಾಗಿರುತ್ತೆ. ನೀವು ಇದೇ ಥರ ಪ್ಲೈನು ಮಾಡ್ಕೋಬೋದು. ನಾನು ಇನ್ನೊಂದು ಥರ ಇವಾಗ ಈರುಳ್ಳಿ ಟೊಮೊಟೊ ಹಾಕ್ಬಿಟ್ಟು ನಾನು ಫ್ರೈ ಮಾಡಿ ಮಕ್ಕಳಿಗೆ ಪ್ಲೇಟ್ಗೆ ಹಾಕಿ ಕೊಡ್ಬೋದು. ಇವಾಗ ಅರ್ಧ ಈರುಳ್ಳಿ, ಒಂದು ಅರ್ಧ ಟೊಮೊಟೊ, ಅಂದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಜಾಸ್ತಿ ಬೇಯ್ಸೋಕೆ ಹೋಗಬೇಡಿ. ಹಿಂಗೆ ಹಾಕ್ಬಿಟ್ಟು ಸುಮ್ಮನೆ ಈ ಥರ ಜಸ್ಟ್ ಹಿಂಗೆ ಹಾಕಿ ತಿರುಗಿಬಿಟ್ಟು ಮಕ್ಕಳಿಗೆಲ್ಲ ಬಟ್ಲಿಗೆ ಹಾಕಿಕೊಟ್ರೆ ಸೂಪರಾಗಿ ತಿಂತಾರೆ. ಸ್ವಲ್ಪ ರುಚಿ ನೋಡಿಕೊಂಡು ಉಪ್ಪು ನೀವು ನೋಡಿಕೊಂಡು ಮಾಡ್ಬೋದು. ಇದು ನಾನು ಕರೆಕ್ಟಾಗಿ ಉಪ್ಪಿದೆ ಅಂತ ನಾನು ಇವಾಗ ಇದು ರೆಡಿಯಾಗಿದೆ. ನಾನು ತಟ್ಟೆಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ತೀನಿ. ಮಕ್ಕಳಿಗೆಲ್ಲ ಕೊಡುವಾಗ ನೀವು ಬಟ್ಲಿಗೋ ಇಲ್ಲ ಗ್ಲಾಸು ಏನೋ ಇರುತ್ತಲ್ಲ ಅದರಲ್ಲಿ ಹಾಕಿ ನೀವು ಕೊಡ್ಬೋದು. ನೋಡಿ, ಈ ಥರ ನಾನು ಮಾಡಿದ್ದು ರೆಡಿ ಆಯಿತು. ನಿಮಗೇನು ತುಂಬ ಕಷ್ಟದ್ದೇನಲ್ಲ ಇದು. ಸುಮ್ಮನೆ ಟಿ ವಿ ನೋಡ್ಕೋತ ಕೂತಾಗೆ ನೀವು ಕಾಳು ಬಿಡಿಸ್ಬಿಟ್ಟು ಈ ಥರ ಎಲ್ಲ ಥರನೂ pepper powder, chilli powder, chaat masala ಹಾಕಿ ಮಕ್ಳಿಗೆ ಕೊಟ್ಬಿಟ್ರೆ ಸೂಪರಾಗಿರುತ್ತೆ. ಈ ಥರ ನೀವು sweet corn ತಂದುಬಿಟ್ಟು sweet corn ತಂದು ನೀವು ಈ ಥರ ಮಕ್ಳಿಗೆ ಮಾಡಿಕೊಡ್ತೀರಿ ಅಂದ್ಕೊಂಡಿದ್ದೀನಿ. ಈ ಸ್ವೀಟ್ ಕಾರ್ನ್ದು ನಾನು ಮಾಡಿರೋದು ಒಗ್ಗರಣೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.